ಎರಡು ಬಾರಿ ಮುಗಿಸಿ ಮೂರನೇ ಬಾರಿಗೆ ಈ ದೇಶದ ಜನ ಅವಕಾಶ ಮಾಡಿಕೊಟ್ಟಿದ್ದಾರೆ ಸನ್ಮಾನ್ಯ ಮೋದಿ ಅವರಿಗೆ. ಮೂರನೇ ಬಾರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ದೇಶ ವಿಶ್ವ ಮೆಚ್ಚೋ ರೀತಿ ಆಡಳಿತ ಕೊಡ್ತಾ ಇದ್ದಾರೆ ಸನ್ಮಾನ್ಯ ಮೋದಿಜಿ ಅವರು. ಇಂಥವರ ನೇತೃತ್ವದಲ್ಲಿ ಬರೀ ಸಂವಿಧಾನದ ಪುಸ್ತಕವನ್ನ ಹಿಡ್ಕೊಂಡು ಓಡಾಡಿದ್ರೆ ಆಗಲ್ಲ ರಾಹುಲ್ ಗಾಂಧಿ ಅವರೇ. ಸಂವಿಧಾನದ ಪುಸ್ತಕದ ಜೊತೆಗೆ ಸಂವಿಧಾನದ ಆಶಯಗಳನ್ನ ನಾವು ಕಾರ್ಯರೂಪಕ್ಕೆ ತರಬೇಕಾಗತ್ತೆ, ಅದರ ಪ್ರಕಾರ ನಡ್ಕೋಬೇಕಾಗತ್ತೆ. ಆಗ ಮಾತ್ರ ಅಂಬೇಡ್ಕರರಿಗೆ ನಾವು ಗೌರವ ಸಲ್ಲಿಸಿದಂಗ ಆಗತ್ತೆ ಅನ್ನೋ ಮಾತನ್ನ ಹೇಳ್ತಾ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಕಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಕಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಕಿ. ಬಂಧುಗಳೇ, ಇವತ್ತು ಬೆಳಗ್ಗೆಯಿಂದ ಕೂಡ ಬಹಳ ಕಾತರರಾಗಿ ನೂರಾರು ಸಂಖ್ಯೆಯಲ್ಲಿ ನಮ್ಮ ಕಾರ್ಯಕರ್ತರು ಕರ್ಜೀವನಲ್ಲಿ ಟೋಲ್ ಹತ್ರ ಕಾಯ್ಕೊಂಡಿದ್ದು, ಏನು ಭೀಮ ಹೆಜ್ಜೆ ಅನ್ನೋ ರಥಯಾತ್ರೆ ಬೆಂಗಳೂರಿನಿಂದ ನಿಪ್ಪಾಣಿವರೆಗೆ ಬೆಂಗಳೂರಿನಿಂದ ನಿಪ್ಪಾಣಿವರೆಗೆ ಹೋಗ್ತಾ ಇದೆ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಿಪ್ಪಾಣಿನಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಏನು ಒಂದು ಕಾರ್ಯಕಾರಿಣಿ ಸಭೆ ಮಾಡಿ ನಮ್ಮ ದಲಿತ ಸಮುದಾಯ ಹಿಂದುಳಿದವರು ಮೇಲೆ ಬರಬೇಕು ಅಂತ ಹೇಳಿದ್ರೆ, ತುಳಿತಕ್ಕೊಳಗಾದ ವರ್ಗ ಶೋಷಿತರು ಮೇಲೆ ಬರಬೇಕು ಅಂತ ಹೇಳಿದ್ರೆ ಅವರಿಗೆ ಒಂದು ಶಿಕ್ಷಣ, ಅವರ ಮಕ್ಕಳಿಗೆ ಶಿಕ್ಷಣ, ಎರಡನೇದು ಅವರಿಗೆ ವಸತಿ ಶಾಲೆಗಳನ್ನ ಕಟ್ಕೊಡ್ಬೇಕು, ಮನೆಯಲ್ಲಿ ಸರಿಯಾದ ವಾತಾವರಣ ಇರಲ್ಲ ಅನ್ನುವಂತ ಒಂದು ಹಿತಕಾರಿಣಿ ಕಾರ್ಯಕಾರಿಣಿ ಸಭೆಯನ್ನ ಮಾಡಿ ಇವತ್ತಿಗೆ ಬರೋ ಹದಿನೈದನೇ ತಾರೀಕಿಗೆ ಏನು ನೂರು ವರ್ಷ ಸಂದಂತ ಆ ಇವತ್ತಿಗೆ ಇವತ್ತೇನ್ ನಾವು ಪ್ರಾರಂಭ ಮಾಡಿದ್ದೇವೆ, ಇವತ್ತಿಗೆ ನೂರು ವರ್ಷ ಸಂದಂತ ಸಂದರ್ಭದಲ್ಲಿ ಡಾಕ್ಟರ್ ಬಾಬಾ ಸಾಹೇಬರಿಗೆ ಗೌರವ ಕೊಡಬೇಕು ಅನ್ನೋ ಕಾರಣಕ್ಕಾಗಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಭೀಮರಾವ್ ರಾಮ್ಜಿ ಅಂಬೇಡ್ಕರ್ ಅವರಿಗೆ ಇವತ್ತು ಭೀಮ ಹೆಜ್ಜೆ ಅನ್ನೋ ಒಂದು ರಥಯಾತ್ರೆಯ ಮುಖಾಂತರ ಏನ್ ನಾವು ಗೌರವ ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ಈ ಭ್ರಷ್ಟ ಕಡು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಏನು ದಲಿತ ಸಮುದಾಯಕ್ಕೆ ನಿರಂತರವಾಗಿ ಎಪ್ಪತ್ತೈದು ವರ್ಷಗಳಿಂದ ಅನ್ಯಾಯ ಮಾಡ್ಕೊಂಡ್ ಬರ್ತಾ ಇದೆ, ಅದನ್ನ ಜನಸಾಮಾನ್ಯರಿಗೆ ತಿಳಿಸ್ಬೇಕು. ನಮ್ಮ ದಲಿತ ಕುಟುಂಬಗಳನ್ನ, ದಲಿತ ಸಮುದಾಯದ ಮುಖಂಡರುಗಳನ್ನ ಎಚ್ಚರಿಸಬೇಕು ಅನ್ನೋ ಕಾರಣಕ್ಕಾಗಿ ಇವತ್ತು ನಮ್ಮೆಲ್ಲ ದಲಿತ ಮುಖಂಡರು, ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರಾದಂತ ಬಿ ವೈ ವಿಜಯೇಂದ್ರ ಅವರು, ಬಿ ಎಸ್ ಯಡಿಯೂರಪ್ಪನವರು, ನಮ್ಮ ವಿರೋಧ ಪಕ್ಷದ ನಾಯಕರಾದಂತ ಆರ್ ಅಶೋಕ್ ಅವರು, ಹಾಗೆ ಎಲ್ಲ ನಮ್ಮ ಮುಖಂಡರು ಕೂಡ, ಪ್ರಹ್ಲಾದ್ ಜೋಶಿ ಅವರು ಕೂಡ ಇವತ್ತು ಕಾರ್ಯಕ್ರಮ.